ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಇಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದು ನಿಂತಿರುವ ಕಲ್ಲೋಳಿಕರ್ ಸ್ವಾಭಿಮಾನಿ ಜನ. ಶಂಭು ಕಲ್ಲೋಳಿಕರ್ ಮಾತನ್ನ ಕೇಳುತ್ತಿದ್ದಂತೆ ಸಭೆಯಲ್ಲಿ ಹರ್ಷೋದ್ಗಾರದ ಕೇಕೆ ಮುಗಿಲು ಮುಟ್ಟುವಂತಿತ್ತು. ಒಲ್ಲದ ಮನಸ್ಸಿಗೆ ಅಮೃತ ಕೊಟ್ಟರೇನು? ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮತದಾರರು ಕುಟುಂಬ ರಾಜಕೀಯಕ್ಕೆ ಬೇಸತ್ತು ಹೋಗಿದ್ದಾಗ ಆಶಾಕಿರಣವಾಗಿ ಬಂದವರೇ ಸ್ವತಂತ್ರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್. ಈಗ ರಾಷ್ಟ್ರೀಯ ಪಕ್ಷಗಳ ನಿದ್ದೆಗೆಡಿಸಿರುವ ಕಲ್ಲೋಳಿಕರ್ ಮಾಧ್ಯಮದ ಮುಂದೆ ಹೇಳಿದ್ದೇನು ಇಲ್ಲಿದೆ ನೋಡಿ.
ನಾನು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ, ಅದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ ನಿಲ್ತೀನಿ ಅಂತ ಹೇಳಿ ನಾನು ಡಿಸಿಷನ್ ತೊಗೊಂಡೀನಿ. ಆ ಡಿಸಿಷನ್ನು ನಮ್ಮ ಎಲ್ಲ ನಾಯಕರ ಮತ್ತು ಹಿತೈಷಿಗಳ ಅದು ಸಮ್ಮತದ ಒಪ್ಪಿಗೆಯಿಂದ ತೊಗೊಂಡೀವಿ ಅನ್ನೋದನ್ನು ನಾನು ತಿಳ್ಸೋಕೆ ತುಂಬ ಸಂತೋಷ ಪಡ್ತೀನಿ.
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಂಚಿತರಾದ ಟಿಕೆಟ್ನಿಂದ, ಹಾಗಾಗಿ ಕಾಂಗ್ರೆಸ್ ಸತ್ತಿದೆ ಅನ್ನುವಂಥ ಈಗ ಹೇಳಿಕೆ ಕೊಡ್ತಿದ್ರೆ ಅದಷ್ಟು ಸಮಂಜಸ?
ಸರ್, ತಾವು ಮುಂಚೆ.
ಇದು ಯಾ ಅದು ಏನಾಗೈತಿ ಅಂತ ಅನ್ನೋದು ನಿಮಗೂ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಅದ್ರ ಬಗ್ಗೆ ಮಾತಾಡುವಂಥ ಒಂದು ಧೈರ್ಯ ಇಲ್ಲನ ಒಂದು ದಮ್ಮು ಇಲ್ಲದೇ ಇರೋ ಕಾರಣಕ್ಕಾಗಿ ಆ ಪಾರ್ಟಿಯಲ್ಲಿ ನಡೆಯೋ ವಿದ್ಯಮಾನಗಳನ್ನು ಜನರಿಗೆ ಹೇಳುವಂಥ ಒಂದು ಸ್ಥಿತಿಯಲ್ಲಿ ಇಲ್ಲ. ನಾ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಪ್ರಜಾಪ್ರಭುತ್ವ ಬೆಳೀಬೇಕು, ಇರಬೇಕು, ಜೀವಂತ ಇರಬೇಕು ಅಂದರೆ ಎಲ್ಲ ಪಕ್ಷಗಳು ಇರಬೇಕು. ಅದು ರೂಲಿಂಗ್ ಪಾರ್ಟಿನೇ ಇರ್ಬೋದು ಅಥವಾ ಅಪೋಸಿಷನ್ ಪಾರ್ಟಿನೇ ಇರ್ಬೋದು. ಅಲ್ಲಿ ಅದು ಪಾರ್ಟಿದಲ್ಲಿ ಒಂದು ಡೆಮಾಕ್ರೆಟಿಕ್ ಪ್ರೊಸೆಸ್ ಇರಬೇಕು ಅನ್ನೋದು ನನ್ನ ಆಶಯ ರೀ. ಯಾಕಂದರೆ ಇವಾಗ ಯಾರಿಗೋ ಇಷ್ಟ ಬಂದಂಗೆ ಅವ್ರಿಗೆ ಅಧಿಕಾರ ಕೊಡೋದು, ನಿಮ್ಗೆ ಇಷ್ಟ ಬಂದಿದ್ದರೆ ಆ ಪಾರ್ಟಿಯಲ್ಲಿ ನಲ್ವತ್ತು ಐವತ್ತು ವರ್ಷ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಯಾವುದೇ ಒಂದು ಕಾರಣ ಇಲ್ಲದೆ ಆ ಪಾರ್ಟಿಯಿಂದ ತೆಗೆದು ನೀವು ಪಾರ್ಟಿ ನಡೆಸೋದಾದರೆ ಅದು ಅದರಲ್ಲಿ ಅದು ಆ್ಯಕ್ಚುಲಿ ಅದು ಸತ್ತು ಜೀವ ಜೀವಂತಿದ್ದಂಗೆ ನನ್ನ ಇದು ಅನಿಸಿಕೆ ರೀ.
ಪ್ರಬಲ ರಾಜಕೀಯ ಪಕ್ಷಗಳಿಗೆ ಶೆಡ್ ಹೊಡೆಯಕ್ಕೆ ಮುಂದಾಗಿದ್ದಾರೆ ಸರ್. ಈಗ ಮತದಾರರಲ್ಲಿ ಯಾವ ರೀತಿ ಮತ ಕೇಳ್ತೀರಿ? ಅಭಿವೃದ್ಧಿ ಅಂದ್ರೆ ಯಾವ ನಿಟ್ಟಿನಲ್ಲಿ ಅಭಿವೃದ್ಧಿಗೆ ನೀವು ಮುಂದಾಗಿದ್ದೀರಿ?
ನಾನು ಈ ಎಲೆಕ್ಷನ್ಗೆ ಮತದಾರರ ಮುಂದುಗಡೆ ಹೋಗೋದು ಈಗ ಪ್ರಚಲಿತ ಇರುವಂಥ ಸಮಸ್ಯೆಯನ್ನು ತಗೊಂಡು, ನಮ್ಮ ಪ್ರಚಲಿತ ಇರುವ ನಾನು ತಿಳ್ಕೊಂಡ ಮಟ್ಟಿಗೆ ಮೊದಲು ಈ ಏನು ಈಗ ನಲ್ವತ್ತು ಪರ್ಸೆಂಟ್ ಯುವಕರದಾರ, ಯುವಕರ ಪ ಪ ಸಮಸ್ಯೆಗಳ ಭಾಳವೆ.
ಅವರು ಡಿಗ್ರಿ ಮಾಡ್ಕೊಂಡಾರ, ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ಕೊಂಡಾರ, ಬಟ್ ಅವ್ರ ವಿದ್ಯಾರ್ಹತೆಗೆ ತಕ್ಕಂತೆ ಯಾವುದೇ ಜಾಬ್ ಸಿಕ್ಕಿಲ್ಲ. ಅದು ಈ ಅವ್ರಿಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳಿ ಅವ್ರ ತಂದೆ ತಾಯಿಗಳು ಕೂಡ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಕಷ್ಟಪಟ್ಟು ಅವ್ರಿಗೆ ಶಿಕ್ಷಣ ಕೊಟ್ಟು ಮನೆ ಹೊಲ ಮಾರಿ ಇವಾಗ ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗಲಿಲ್ಲ ಅಂತಂದರೆ ನೀವೇ ಅರ್ಥ ಮಾಡ್ಕೋಬೋದು ಯಾವ ಮನಸ್ಥಿತಿಯಲ್ಲಿದ್ದಾರಂತೆ. ಅದು ನಾನು ಯಾವ ಪ ಯಾವ ರಾಜಕೀಯ ಪಕ್ಷಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನು ನಾನು ಒಂದು ಇಲೆಕ್ಷನ್ ವಿಷಯವಾಗಿ ತೊಗೊಂಡು ಹೋಗ್ತೀನಿ. ಎರಡನೇದಾಗಿ ನಾನು ಇಲೆಕ್ಷನಲ್ಲಿ ಮಾತಾಡೋದು ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರ, ಇಲ್ಲಿ ಭಾಳ ಸ ರಿಸೋರ್ಸ್ ಇವೆ. ಇಲ್ಲಿ ನದಿಗಳಿದಾವೆ, ನೀರಿದೆ, ನೆಲ ಇದೆ, ಆದರೂ ಇಲ್ಲಿ ಯಾಕೆ ಇಲ್ಲಿ ಕೈಗಾರೀಕರಣ ಆಗಿಲ್ಲ ಅನ್ನೋದು ನಾನು ಎತ್ತಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಕಮ್ಯುನಿಕೇಷನು, ಪೊಲಿಟಿಕಲ್ ಲೀಡರ್ಶಿಪ್ಪು ಮತ್ತು ಇಲ್ಲಿ ಇವ್ ಬೇಕಾದಂಥ ಇಂಜಿನಿಯರಿಂಗ್ ಕಾಲೇಜ್, ಹಾಂ ಇಂಜಿನಿಯರಿಂಗ್ ಕಾಲೇಜ್ ಯಾಕಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಯಾವುದೇ ಒಂದು ಇಂಡಸ್ಟ್ರಿ ಬರಬೇಕು ಅಂತಂದರೆ ಟೆಕ್ನಿಕಲ್ ಪೀಪಲ್ ಬೇಕು. ಅದು ನಮ್ಮ ಈ ಭಾಗದಾಗ ಇಲ್ಲ ಅನ್ನೋದು ನಿಮಗೆಲ್ಲರಿಗೂ ಗೊತ್ತದೆ. ಸೊ ಅದನ್ನು ನಾವು ಒತ್ತಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು, ಈಗ ಈ ಹೊಸ ಸರ್ಕಾರ ಬರೋಕ್ಕಿಂತ ಮೊದಲು ಇಲ್ಲಿ ಈ ಸರ್ಕಾರದ ಹಿರಿಯ ನಾಯಕರು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದರು. ಏನು ಆಶ್ವಾಸನೆ ಕೊಟ್ಟಿದ್ರಪ್ಪ ಅಂತಂದರೆ, ನಾವು ಪಕ್ಷ ನಮ್ಮ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಈ ಚಿಕ್ಕೋಡಿ ಡಿಸ್ಟಿಕ್ ಅಂತೇಳಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಯಾಕಾಗಿಲ್ಲ ನನಗೆ ಗೊತ್ತಿಲ್ಲ. ಹಾಂ ಇನ್ನೂ ಅದನ್ನು ಚಿಕ್ಕೋಡಿ ಡಿಸ್ಟಿಕ್ ಮಾಡಿದರೆ ತ ಪ್ರಭಾವ ಕಮ್ಮಿ ಆಕತ್ತೆ ಅಂತ ಹೇಳು, ಇಲ್ಲದಿದ್ದರೆ ಇವಾಗ ನೀವು ನೋಡಿರಬೇಕು, ಇಲ್ಲಿ ನೀವು ಸೌತ್ ಕರ್ನಾಟಕ ಹೋದರೆ ಒಂದೊಂದು ಡಿಸ್ಟಿಕ್ ಮೂರು ತಾಲೂಕಿಲ್ಲ, ನಾಲ್ಕು ತಾಲೂಕಿಲ್ಲ, ಒಂದು ಐವತ್ತು ಕಿಲೋಮೀಟ್ರ್ದಾಗ ನೀವು ಎರಡು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ನೋಡುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ಈ ಬೆಳಗಾಂ ಡಿಸ್ಟಿಕ್ಕು ಒಂದು ಡಿಸ್ಟ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗಬೇಕಾದ್ರೆ ಎರಡೂವರೆ ನೂರು ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡಬೇಕು. ತೇಲ್ಸಂಗದಿಂದ ನೀವು ಖಾನಾಪುರಕ್ಕೆ ಹೋಗಬೇಕಾದ್ರೆ ಒಂದು ಫುಲ್ ದಿನ ಬೇಕಾಗುತ್ತೆ. ಇವಾಗ ಅಥಣಿಯಿಂದ ಯಾರಾದರೂ ಸಾಮಾನ್ಯ ಪ್ರಜೆ ಒಂದು ವಿಷಯಕ್ಕಾಗಿ ಒಬ್ಬ ಡಿ ಸಿನೋ ಇಲ್ಲಾನ ಎಸ್ ಪಿ ಆಫೀಸೋ ಇಲ್ಲಾನ ಯಾವುದಾದ್ರೂ ಒಂದು ಡಿಸ್ಟಿಕ್ ಲೆವೆಲ್ ಆಫೀಸರ್ನ ಭೇಟಿ ಮಾಡಬೇಕಂದ್ರೆ ಅದಕ್ಕೆ ಎಷ್ಟು ಕಷ್ಟ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. ಮತ್ತು ಈಗ ದೇಶದ ತುಂಬ ಎಲ್ಲ ಎಲ್ಲ ರಾಜ್ಯದಾಗ ಸಣ್ಣ ಸಣ್ಣ ಡಿಸ್ಟಿಕ್ ಮಾಡಿ ಅವನ್ನು ಅಭಿವೃದ್ಧಿ ಮಾಡಬೇಕಂತ ಹೇಳಿ ಒಂದು ಸ್ಕೀಮ್ ಇದೆ. ಆದರೆ ನಮ್ಮ ಕರ್ನಾ ನಮ್ಮ ಬೆಳಗಾವಿ ಜಿಲ್ಲಾ ಇದು ನೀವು ನೋಡಿದರೆ ಒಂದು ನಲ್ವತ್ತೈದು ಲಕ್ಷ ವೋಟರ್ಸು, ಅರುವತ್ತು ಲಕ್ಷ ಜನಸಂಖ್ಯೆ ಉಳ್ಳ ಅತಿ ದೊಡ್ಡ ಡಿಸ್ಟಿಕ್ ಇದು. ಆದರೆ ಅದನ್ನು ಯಾಕೆ ಅದನ್ನು ಒಡೆದು ಒಂದು ಆಡಳಿತ ಸಣ್ಣ ಆಡಳಿತ ಆಡಳಿತಕ್ಕಾಗಿ ಅದನ್ನು ಮಾಡ್ತಾಯಿಲ್ಲ ಅನ್ನೋದು ನನಗೆ ಇನ್ನೂ ಗೊತ್ತಾಗಿಲ್ಲ. ಸೊ ಅದು ನಾನು ಜನರ ಮುಂದೆ ಇಡೋದು, ಇದರಲ್ಲಿ ರಾಜಕೀಯ ಇದೆ, ಇದು ಜನರ ಹಿತದ ವಿರುದ್ಧ ಇದೆ. ಅದನ್ನು ನಾವು ಎಲ್ಲರೂ ಕೂಡಿ ಹೋರಾಡಿ ನಾವು ಚಿಕ್ಕೋಡಿ ಡಿಸ್ಟಿಕ್ಕನ್ನು ಮಾಡೋಣ ಅಂತ ಹೇಳಿ ನಾನು ಅದೊಂದು ಪ ನನ್ನ ಚುನಾವಣೆಯ ಒಂದು ಸಬ್ಜೆಕ್ಟಾಗಿ ತೊಗೊತೀನಿ. ನಾ ಮತದಾರರಿಗೆ ನಾನು ಯಾವಾಗಲೂ ಹೇಳೋದು, ಅವರು ಪ್ರಜ್ಞಾವಂತರಾಗಬೇಕು. ಮತ್ತು ಇದಕ್ಕೂ ಈ ರಾಜಕಾರಣಿಗಳು ಕೊಡುವಂಥ ಎರಡುನೂರು, ಮುನ್ನೂರು, ಐದುನೂರು ರೂಪಾಯಿಗೆ ನೀವು ಓಟ್ ಹಾಕಬೇಡ್ರಿ ಅನ್ನೋ ನಾನು. ಯಾಕಂದ್ರೆ ಓಟ್ ಹಾಕೋದು ಇದು ನಿಮ್ಮದು ಸೆಕ್ರೆಡ್ ಡ್ಯೂಟಿ. ಅದು ಸೆಕ್ರೆಡ್ ಡ್ಯೂಟಿ ಅಂದರೆ ಇದು ದೈವಿಕ ಕರ್ತವ್ಯ. ಆ ದೈವಿಕ ಕರ್ತವ್ಯವನ್ನು ನೀವು ನಾಶ ಮಾಡ್ಕೋಬೇಡ್ರಿ ನಾವು. ಯಾಕಂದರೆ ಇದು ನೀವು ಇದು ಎರಡುನೂರು ರೂಪಾಯಿ ಮುನ್ನೂರು ರೂಪಾಯಿ ತೊಗೊಂಡ್ರೆ ಅದನ್ನು ಗಳ್ಸೋಕೆ ಪ ರಾಜಕಾರಣಿಗಳು ಅವರು ಈ ಸರ್ಕಾರದ ಏನು ನೀತಿ ನಿಯಮಗಳದಾವಲ್ಲ ಅದನ್ನು ಉಲ್ಲಂಘನೆ ಮಾಡಿ ಅವರು ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಂಡು, ಇದೊಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಮ್ಮ ನಮ್ಮನ್ನು ನಿಮ್ಮನ್ನು ಸುಲಿಗೆ ಮಾಡ್ತಾರೆ. ಮತ್ತು ಅದು ನೀವು ಕ ಅವ್ರು ಕೊಟ್ಟಂಥ ಎರಡುನೂರು ಮುನ್ನೂರು ರೂಪಾಯಿಗೆ ಅವರು ಒಂದು ನೂರು ಸಾವಿರ ಪಟ್ಟು ನಿಮ್ಮದು ದುಡ್ಡನ್ನು ತೊಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೀನಿ.
ಕುಟುಂಬ ರಾಜಕಾರಣಕ್ಕೆ ಬಲಿ ಆಗ್ತಾ ಇದ್ದಾರೆ.
ಇಲ್ಲ, ಇವು ರಾಜಕೀಯದ ರಾಜಕಾರಣದಾಗ ಇದೆಲ್ಲ ಸಹಜ. ಯಾರಾದರೂ ಒಬ್ಬರು ಪ್ರತಿಸ್ಪರ್ಧಿ ಸ್ಟ್ರಾಂಗಾಗಿ ಬಂದರೆ ಹಾಂ ಅವರು ಮೇಲೆ ಬರಬಾರ್ದಂತ ಕ ತಂತ್ರ ಕುತಂತ್ರಗಳು ನಡೀತಾವೆ. ಬಟ್ ಅದನ್ನು ಮೀರಿ ಬೆಳೆದವ್ರನ್ನೇ ಲೀಡರ್ಸು. ಹಾಂ ಇವು ಇವೆಲ್ಲ ಇವೆಲ್ಲ ರಾಜಕೀಯ ಪಕ್ಷದಲ್ಲಿ ಸಹಜ. ಬಟ್ ಅದಕ್ಕೆ ನಾವು ರೆಡಿಯಾಗಿ ನಾವು ಈಗ ರಾಜಕೀಯ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಾನು ಎಲ್ಲ ನನ್ನ ಮತದಾರ ಬಂಧುಗಳಿಗೆ ತಿಳ್ಸೋಕೆ ನಾನು ಆಸೆ ಪಡ್ತೀನಿ.